ಬರಿ ವಿಷಾದದ ದನಿಗೆ ಪಲುಕ ನೀ ತುಂಬದಿರು, ಬರಿ ವಿಷಾದದ ದನಿಗೆ ಪಲುಕ ನೀ ತುಂಬದಿರು, ಇಲ್ಲ ಕಲರವ ಆಗ ಈ ಬಾನ ತುಂಬ. ಬರಲಿ ಬಿಡು ತಿರೆಯತ್ತ ಹನಿ ಹೊತ್ತ ಕರಿ ಮುಗಿಲು, ಬರಲಿ ಬಿಡು ತಿರೆಯತ್ತ ಹನಿ ಹೊತ್ತ ಕರಿ ಮುಗಿಲು, ಜಲದಲ್ಲಿದೆ ಚೈತನ್ಯ ಮುದ್ದುರಾಮ, ಜಲದಲ್ಲಿದೆ ಚೈತನ್ಯ ಮುದ್ದುರಾಮ.
ಬರಿ ವಿಷಾದದ ದನಿಗೆ ಪಲುಕ ನೀ ತುಂಬದಿರು, ಇಲ್ಲ ಕಲರವ ಆಗ ಈ ಬಾನ ತುಂಬ, ಜಲದಲ್ಲಿದೆ ಚೈತನ್ಯ ಮುದ್ದುರಾಮ. ಕಷ್ಟ ಅಂದ ಕೂಡಲೇ ಆ ಮನುಷ್ಯನಿಗೆ ತನ್ನ ಚೈತನ್ಯ ಕುಗ್ಗಿದೆ ಅನ್ನುವುದನ್ನು ಅರಿತ ತಕ್ಷಣಕ್ಕೆ ಮತ್ತಷ್ಟು ಹಾಗೇ ಅವನನ್ನು ಕುಗ್ಗುವಂತೆ ಬಗ್ಗು ಬಡಿಯುವ ಬುದ್ಧಿ ಇದೆಯಲ್ಲ, ಅದು ತೊಲಗಬೇಕು. ಯಾವತ್ತು ಸಹಿಷ್ಣು ಅನ್ನಿಸ್ಕೊಳ್ತಕ್ಕಂಥ ಒಂದು ಪದ ಇದೆಯಲ್ಲ, ಅದನ್ನು ಅರ್ಥೈಸ್ಕೊಳ್ಳಬೇಕು. ಸಹಿಸಬೇಕು, ಕಷ್ಟವನ್ನ ಸಹಿಸಬೇಕು. ವಿವೇಕಾನಂದರು ಹೇಳುತ್ತಾರೆ, ನೋವುಂಟಾದಾಗ ಅದನ್ನು ನೋವು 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 ಅಂತ ಅದರಲ್ಲಿ ನೀವು ನರಳಬೇಡಿ. ಆ ನೋವನ್ನು ನೀವು ಗೆಲುವಾಗಿಸಿಕೊಳ್ಳಿ, ಆನಂದದಿಂದ ಅನುಭವಿಸುತ್ತೇನೆ, ಆಗ ನಿಮ್ಮ ನರಗಳೆಲ್ಲವೂ ಕೂಡ ನರೇಂದ್ರನಾಗುತ್ತೇನೆ. ಆ ದೃಷ್ಟಿಯಿಂದ ಕಷ್ಟ ಬರಬಾರ್ದು ಅಂತ ಹೇಳಿದರೆ ಬರೀ ಸುಖದಲ್ಲೇ ಇರಬೇಕು ಅಂದರೆ ಸಾಧ್ಯನೇನ್ರಿ? ಆರೋಗ್ಯವಾಗಿಯೇ ಇರಬೇಕು, ಅನಾರೋಗ್ಯ ಬರಬಾರ್ದು ಅಂದರೆ ಸಾಧ್ಯವೇನ್ರಿ? ಕನ್ನಡದಲ್ಲಿ ಒಂದು ಗಾದೆಯ ಮಾತಿದೆ ನೋಡಿ, ಮನುಷ್ಯನಿಗೆ ರೋಗ ಬರದಲೆ ಮರಕ್ಕೆ ಬರುತ್ತೆಯೇ? ಮರಕ್ಕೂ ಬರುತ್ತೆ, ಆದರೆ ಅದಕ್ಕೆ ಯಾರಾದರೂ ಚಿಕಿತ್ಸೆ ಮಾಡಿದರೆ ಉಂಟು, ಇಲ್ಲದಿದ್ದರೆ ವಾತಾವರಣಕ್ಕೆ ತಕ್ಕಂತೆ ಅದೇ ಚಿಕಿತ್ಸೆ ಮಾಡಿಕೊಳ್ಳುತ್ತೆ. ಮನುಷ್ಯ ಹಾಗಲ್ಲ. ನೈವೇದ್ಯವಾಗಿರ್ತಕ್ಕಂತಹ ಈ ಆಹಾರದ ಇತಿಮಿತಿ ಇಲ್ಲದ ಜೀವನಕ್ಕೆ ವೈದ್ಯ ಬೇಕೇ ಬೇಕು. ಆದರೆ ಹಿತಬುಕ್ ಮಿತಬುಕ್ ಋತಬುಕ್ ಅನ್ನುವ ಹಾಗೆ ನಮ್ಮ ಜೀವನಕ್ಕೆ ಕ್ರಮವನ್ನು ರೂಢಿಸಿಕೊಂಡರೆ ಆಗ ಈ ಜೀವ ಜಗತ್ತಿನಲ್ಲಿ ನೀರು ಎಷ್ಟು ಸಲೀಸೋ, ನೀರು ಎಷ್ಟು ನಿರ್ಗುಣದ ಮೂಲಕ ಮತ್ತೊಂದು ಚೈತನ್ಯದ ಗುಣವೋ, ಹಾಗೆ ನಮ್ಮ ದೇಹಧಾರಣೆಯಲ್ಲಿ ಅದು ನಮ್ಮನ್ನು ಶಾಂತಿಯುತವಾಗಿ ಕಾಂತಿಯಿಂದ ಬದುಕೋದಕ್ಕೆ ಹಾದಿ ಮಾಡುತ್ತೆ. ಹಾಗಾಗಿ ಛಲದ ಜೊತೆಗೆ ಜಲದಲ್ಲಿದೆ ಜೀವ ಅನ್ನುವುದನ್ನು ಮರೆಯಬಾರದು.